ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಫಸ್ಟ್ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇದಂತೂ ತುಂಬಾ ಹೆಲ್ದಿ ರೆಸಿಪಿ ಆ್ಯಂಡ್ ಯೂನಿಕ್ ಅಂತ ಕೂಡ ಹೇಳ್ತೀನಿ. ಏನಕ್ಕಂದರೆ ನಾನೇ ಓನಾಗಿ ಇದನ್ನು ಕಂಡುಹಿಡ್ದಿರೋದು. ಅಂದರೆ ಅವತ್ತೊಂದಿನ ಪಾಲಕ್ ಮತ್ತು ಪನ್ನೀರ್ ಎರಡು ಮಿಕ್ಕಿತ್ತು. ಸೊ ಎರಡೂ ಸೇರಿಸಿ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಯೂಶಲಿ ನಾವು ಪನ್ನೀರ್ ಬುರ್ಜಿ ಎಲ್ಲ ತಿಂದಿರ್ತೀವಿ. ಸೊ ಪಾಲಕ್ ಪನ್ನೀರ್ ಬುರ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀನಿ. ನಾನು ಒಂದ್ಸತಿ ಮಾಡಿದ್ದೆ, ತುಂಬಾನೇ ಚೆನ್ನಾಗಾಗಿತ್ತು ಟೇಸ್ಟು. ಸೊ ಅದು ಇಷ್ಟ ಆಗಿ ನಾನಂತೂ ಇವಾಗ ವೀಕ್ಲಿ ಒನ್ಸ್ ಡಿಫಾಲ್ಟಾಗಿ ಮಾಡೇ ಮಾಡ್ತೀನಿ. ಸೊ ಈ ರೆಸಿಪಿನ ನಿಮಗೂ ಶೇರ್ ಮಾಡ್ಬೇಕಂತ ಅನ್ನಿಸ್ತು. ಅದಕ್ಕೆ ಇವತ್ತು ನಾನು ಒಂದು ಸ್ವಲ್ಪ ಲೇಟ್ ಆಗಿದೆ, ಬಟ್ ಸ್ಟಿಲ್ ವಿಡಿಯೋ ಮಾಡ್ತಾ ಇದ್ದೀನಿ ನಿಮ್ಗೆ ಈ ರೆಸಿಪಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹೇಗೆ ಮಾಡೋದು ಈ ರೆಸಿಪಿನ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಪನ್ನೀರ್ನ ತಿನ್ನೋದಕ್ಕೆ ಅಂತ ಹೇಳಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ನಾ, ಅದಕ್ಕೆ ಇವಾಗ ಅದೇ ಬಾಣಲಿನಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕಿಲ್ಲಿ ಫಸ್ಟು ಒಂದು ಸ್ವಲ್ಪ ಬೆಣ್ಣೆ ಹಾಕೊತಿದ್ದೀನಿ. ಬೆಣ್ಣೆ ಹಾಕೊಂಡು ಮಾಡಿದ್ರೆ ಯಾವುದೇ ಗ್ರೇವಿ ಆಗಲಿ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಾಗಿ ಅದಕ್ಕೆ ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊತಿದ್ದೀನಿ. ಪೂರ್ತಿ ಬೆಣ್ಣೆಲೇ ಬೇಕಂದರೆ ಪೂರ್ತಿಲೂ ಬೆಣ್ಣೆ ಮಾಡ್ಕೋಬೋದು. ಇವಾಗ ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ರೋಸ್ಟ್ ಮಾಡ್ಕೊತೀನಿ. ಅದಕ್ಕೆ ಒಂದೆರಡು ಗ್ರೀನ್ ಚಿಲ್ಲಿ, ನೆಕ್ಸ್ಟು ಆನಿಯನ್ನು, ಸಣ್ಣದಾಗಿ ಹೆಚ್ಕೊಂಡಿರೋ ಆನಿಯನ್ ಹಾಕೊಬೇಕು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪು. ಸೊ ಇವಾಗ ಈರುಳ್ಳಿ ಆಲ್ಮೋಸ್ಟ್ ಫ್ರೈ ಆಗಿದೆ ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗೋಗಿದೆ. ಇವಾಗ ಏನು ಮಾಡ್ತೀನಿ, ನಾನು ಒಂದು ಆನಿಯನ್ ಪೇಸ್ಟ್ ಹಾಕೊತಿದ್ದೀನಿ. ಇದು ಒಂದು ಈರುಳ್ಳಿಯಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರಿಬೇಕು. ಒಂದು ಈರುಳ್ಳಿ ಕಟ್ ಮಾಡಿ ಸಣ್ಣದಾಗಿ ಹಾಕಬೇಕು, ಇನ್ನೊಂದು ಪೇಸ್ಟ್ ಮಾಡಿ ಹಾಕೊಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕೊಂಡಿರ್ತೀನಿ, ಆಮೇಲೆ ನೋಡ್ಕೊಂಡು ಮತ್ತೆ ಹಾಕೋಬೇಕು. ಅರಿಶಿನ ಪುಡಿ ಹಾಕೊತೀನಿ. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಇದು ಫ್ರೈ ಆಗಬೇಕು. ನೋಡಿ ಇವಾಗ ಫುಲ್ ಆಯಿಲ್ ಎಲ್ಲ ಬಿಟ್ಟಿದೆ, ಅಷ್ಟು ಕ್ಲೀನಾಗಿ ಬೆಂದಿದೆ. ಇವಾಗ ನಾನೇನು ಮಾಡ್ತೀನಿ, ನೆಕ್ಸ್ಟು ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿರೋದು ಹಾಕೊತಿದ್ದೀನಿ. ಒಂದೆರಡು ಸಣ್ಣ ಟೊಮೊಟೊ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದು ಕೂಡ ಆಯಿಲ್ ಸಪ್ರೇಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ ಇವಾಗ ಇದು ಅಷ್ಟೇ ಚೆನ್ನಾಗಿ ಬೆಂದಿದೆ, ಆಯಿಲ್ ಎಲ್ಲ ಸಪ್ರೇಟ್ ಆಗಿದೆ, ಬೆಂದಿದೆ ಅಲ್ಲ. ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಪಾಲಕ್ ಸೊಪ್ಪು ಹಾಕೊತೀನಿ. ಪಾಲಕ್ ಸೊಪ್ಪು ಹೆಂಗಂದ್ರೆ ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡಿರ್ಬೇಕು, ಆ ಥರ. ಜಸ್ಟ್ ಕೈಯಲ್ಲಿ ಒಂದು ಇಡಿ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹಾಕೊಂಡ್ರೂ ಅದು ಚೆನ್ನಾಗಿ ಅನ್ಸಲ್ಲ, ಒಂದು ಇಡಿ ಅಷ್ಟು ಹಾಕೊಳ್ಳಿ ಸಾಕು. ಮಾಡಿ ಈ ಪಾಲಕ್ ಸೊಪ್ಪನ್ನು ಕೂಡ ಒಂದು ರೌಂಡ್ ಬೇಯಕ್ಕೆ ಬಿಡೋಣ.
ಸೊ ಅದು ಬೇಯ್ತಾ ಇರಲಿ, ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಚಪಾತಿ ಕೂಡ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಿದ್ದೀನಿ. ಯಾಕಂದರೆ ಒಂದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಚಪಾತಿ ನಾನೇನು ಜಸ್ಟ್ ಎರಡೆರಡು ಮಾಡ್ಕೊತೀನಿ ಇಬ್ಬರಿಗೂ ಅಷ್ಟೇ, ಮತ್ತು ಸ್ಕೈಗೆ ಎರಡು, 6 ಚಪಾತಿ ಅಷ್ಟೇ. ಅದಕ್ಕೆ ಲಟ್ಸಿಟ್ಕೊಂಡ್ಬಿಡ್ತೀನಿ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಪಾಲಕ್ ಸೊಪ್ಪು ಹೆಂಗಂದರೆ ನಾವು ನೀರು ಹಾಕ್ಬಾರ್ದು, ಅದೇ ಸ್ವಲ್ಪ ನೀರು ಬಿಟ್ಕೊಡುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಬೇಕು. ಚೀಕು ಬೇರೆ ಯಾಕೋ ಕುಚ್ಚು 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 ಮಾಡ್ತಾ ಇದ್ದಾನೆ. ಅವ್ನು ಫೀಡ್ ಮಾಡಿಸಿ ನಿದ್ದೆನೂ ಆಗಿದೆ, ಎಲ್ಲ ಆಗಿದೆ, ಬಟ್ ಅವ್ನು ಆಟ ಆಡಕ್ಕೆ ಅಳ್ತಾ ಇದ್ದಾನೆ, ಒಬ್ಬನೇ ಆಟ ಆಡ್ಬೇಕಲ್ಲ ಅಂತ. ಜೊತೆ ಎತ್ಕೊಂಡಿದ್ರೆ ಸುಮ್ಮನೆ ಇರ್ತಾನೆ, ಬಟ್ ನಾನು ಎತ್ಕೊಂಡು ಕುತ್ಕೊಂಡ್ರೆ ಅವಾಗ ಅಡುಗೆ ಮಾಡಬೇಕು, ಅದಕ್ಕೆ ಸ್ವಲ್ಪ ಹಂಗೆ ಬಿಟ್ಟಿದ್ದೀನಿ ಆಟ ಆಡಲಿ ಅಂತ ಹೇಳ್ಬಿಟ್ಟು. ನೋಡಿ ಇಷ್ಟು ಬೆಂದಿದೆ, ಜಾಸ್ತಿ ಬೇಯಿಸೋದೇನು ಬೇಡ, ಪಾಲಕ್ ಸೊಪ್ಪು ಬೇಗ ಬೆಂದ್ಬಿಡುತ್ತೆ. ಸೊ ಇಷ್ಟು ಬೆಂದ ಮೇಲೆ ಇವಾಗ ನಾನು ಎಲ್ಲ ಮಸಾಲಾಗಳು ಹಾಕ್ಕೊತೀನಿ. ಏನೇನು ಹಾಕೋಬೇಕು ಮಸಾಲ ಅಂತ ಹೇಳಿದ್ರೆ, 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಬೇಕು, ಸ್ಪೂನು ಜೀರಾ powder, 1 spoon red chilli powder, ಮತ್ತು ಗರಂ ಮಸಾಲ ಎಲ್ಲದನ್ನು ಒಂದೊಂದು ಸ್ಪೂನ್ ಹಾಕೊಳ್ಳಿ, ಆವಾಗಲೇ ಚೆನ್ನಾಗಾಗೋದು. ಸೊ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ. ಇವಾಗ 1 ಸ್ಪೂನಷ್ಟು ನಾವು ಕಡಲೆ ಹಿಟ್ಟು ಹಾಕ್ಕೊಬೇಕು, ಒಂದೇ ಒಂದು ಸ್ಪೂನ್ ಸಾಕು. 2 ಸ್ಪೂನಷ್ಟು ಚೆನ್ನಾಗಿ ಒಂದು ವಾಸನೆ ಮಾಡಿಬಿಟ್ಟು ಇದು ಮತ್ತೆ ಬೇಯಕ್ಕೆ ಬಿಡಬೇಕು, ಆಯಿಲ್ ಸಪ್ರೇಟ್ ಆಗೋವರೆಗೂ. ಈ ಟೈಮಲ್ಲಿ ಒಂಚೂರು ಉಪ್ಪು ಹಾಕ್ಕೊತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊತೀನಿ, ಏನಕ್ಕಂದರೆ ತುಂಬ ಗಟ್ಟಿ ಆಗ್ಬಿಡ್ತಿಲ್ಲ, ನಾವು ಪನ್ನೀರ್ ಬೇರೆ ಹಾಕೋಬೇಕಲ್ಲ, ಅದಕ್ಕೆ ಎಣ್ಣೆ ಎಲ್ಲ ಬಿಟ್ಟಿದೆ. ಜಾಸ್ತಿ ಬೇಡ, ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ರೌಂಡು ಬೇಯಕ್ಕೆ ಬಿಡಬೇಕು. ನೋಡಿ ಆಯಿಲ್ ಎಲ್ಲ ಸಪ್ರೇಟ್ ಆಗುವಷ್ಟು ಕ್ಲೀನಾಗಿ ಬೆಂದಿದೆ. ಇವಾಗ ಒಂದು ರೌಂಡು ತಿರುಗಿಸ್ಕೊಂಡು ಇದಕ್ಕೆ ಪನ್ನೀರ್ ಹಾಕೊಳ್ಳೋದು. ಇವಾಗ ಆ್ಯಕ್ಚುಲಿ ತುರಿದಿಟ್ಕೊಂಡಿರೋ ಪನ್ನೀರ್ ಹಾಕೊಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತುರಿದಿಟ್ಕೊಂಡಿರೋಂಥ ಪನ್ನೀರು ಒಂದು ಮುಕ್ಕಾಲಷ್ಟು ಹಾಕ್ಕೊತಿದ್ದೀನಿ ನಾನು. ಒಂದು ಫುಲ್ ಹಾಕೊಂಡ್ರೆ ಜಾಸ್ತಿ ಅನ್ಸ್ಬಿಡುತ್ತೆ. ಹಾಗೆ ಮಿಕ್ಸ್ ಮಾಡೋಣ. ಪನ್ನೀರ್ ಹಾಕ್ಕೊಂಡು ಒಂದು 2 to 3 minutes ಬೇಯಿಸ್ಕೋಬೇಕಷ್ಟೆ. ಏನು ಸಂಜು? ಆಯಿತು. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಬಟರ್ ಹಾಕೊಳ್ಳಿ, ಚೆನ್ನಾಗಾಗುತ್ತೆ. ಲಾಸ್ಟ್ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಇದೆ, ಅದೇನು ಅಂತ ತೋರಿಸ್ತೀನಿ ನೋಡಿ. ಏನಂತ ಹೇಳಿದ್ರೆ ಕಸೂರಿ ಮೇಥಿ. 1 ಸ್ಪೂನಷ್ಟು ಲಾಸ್ಟಿಗೆ ಕಸೂರಿ ಮೇಥಿ ಹಾಕೊಳ್ಳಿ. ಇದು ಹಾಕೊಂಡ್ರೆ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟು. ಗಮ್ ಅಂತಿದೆ ಆ್ಯಕ್ಚುಲಿ ಇದು. ಸೊ ಇದು ಪನ್ನೀರು ತಿಂದಂಗಾಗುತ್ತೆ, ಹಾಗೆ ಸೊಪ್ಪು ತಿಂದಂಗಾಗುತ್ತೆ. ನೀವು ಒಂದ್ಸಲ ಏನಾದರೂ ಮಾಡಿ ನೋಡಿ, ಪಕ್ಕ ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ ಟೇಸ್ಟು.
ನೋಡಿ ಏನು ಸಖತ್ತಾಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಈವನ್ ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ಅಷ್ಟೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಇದನ್ನ ಯಾವಾಗಲೇ ಮಾಡ್ತಾನೆ ಇರ್ತೀನಿ ಹೆಲ್ದಿ ಅಂತ ಹೇಳ್ಬಿಟ್ಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಪಕ್ಕಾ ನಿಮಗೂ ಇಷ್ಟ ಆಗುತ್ತೆ. ಊಟ ಎಲ್ಲ ಮುಗಿಸಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪಾಪು ಅಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಯಾಕೋ ತುಂಬ ಕಿರಿಕಿರಿ ಮಾಡ್ತಿದ್ದ. ಸರಿ ಅಂತ ಹೇಳ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವಾಗ ಮತ್ತೆ ಈವ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸ್ಕೈ ನೋಡಿ ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಓಡ್ ಬಂದ. ಏನಮ್ಮ ಕೂತ್ಕೋ ಕೂತ್ಕೋ ಕೂತ್ಕೊಂತೀಯಾ? ಈ ಕ್ಯಾಮ್ರಾ ಮುಂದೆ ಅವನು ಬರಬೇಕು ಅಂತ ಹೇಳ್ಬಿಟ್ಟು. ಇವಾಗ ಚೀಕು ಸದ್ಯಕ್ಕೆ ಮಲ್ಕೊಂಡಿದ್ದಾನೆ, ಅದಕ್ಕೆ ಆ ಗ್ಯಾಪಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಒಂದು ಪಾರ್ಸಲ್ ಬಂದಿತ್ತು, ಇದೇನು ಅಂತ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಹಂಗೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದೇನಿದು ಹಿಂಗಿದೆ ಅಂತ ನೋಡ್ತಾ ಇದ್ದೀರಾ? ಇದೇನಂದ್ರೆ ಸ್ಟೀಮರು. ಹತ್ರ ಬಂದು ತೋರಿಸ್ತೀನಿ ನೋಡಿ. ಸ್ಟೀಮರ್ ಎಲ್ಲಪ್ಪ ಸ್ಕೈ, ಒಂದು ಸ್ಟೀಮರ್ ತರಿಸಿದ್ದೀನಿ. ಏನಕ್ಕಂತ ಹೇಳಿದ್ರೆ ಇವಾಗ ಪಾಪುಗೆ ಊಟ ಎಲ್ಲ ಮಾಡಿಸ್ಬೇಕಲ್ಲ, ಅಂದರೆ ಇವಾಗ ಆ್ಯಪಲ್ ಎಲ್ಲ ಸ್ಟೀಮ್ ಮಾಡಿಬಿಟ್ಟು ಅವನಿಗೆ ತಿನ್ನಿಸ್ಬೇಕು, ಮತ್ತು ಅದಾಗಿರ್ಬೋದು, ಇಲ್ಲ ಸ್ವೀಟ್ ಪೊಟ್ಯಾಟೊ ಅದನ್ನೆಲ್ಲ ಸ್ಟೀಮ್ ಮಾಡಬೇಕು, ಮತ್ತು ವೆಜಿಟೇಬಲ್ಸ್ ಎಲ್ಲ. ಸೊ ಇನ್ನೇನು ಅವನಿಗೆ ಸಾಲಿಡ್ ಸ್ಟಾರ್ಟ್ ಮಾಡೋಂಗಿದೆ ಅಲ್ವಾ, ಅದಕ್ಕೆ ಇದನ್ನು ತರಿಸಿದ್ದೀನಿ. ನನ್ನ ಹತ್ರ ಆ್ಯಕ್ಚುಲಿ ಸ್ಟೀಮರ್ ಇರಲಿಲ್ಲ. ಸೊ ಅದು ಸ್ಟೀಮರ್ ನೋಡಿದ್ರೆ ನಿಮಗೆಲ್ಲ 800 900 1000 ರುಪೀಸ್ ಇತ್ತು ಸ್ಟೀಲ್ದು. ಅದಕ್ಕೆ ಸರಿ ಅದನ್ನೇನಕ್ಕೆ ತರಿಸೋದು, ಈ ಥರದ್ದು ಆಲ್ರೆಡಿ ನಮ್ಮ ಹತ್ರ ಒಂದು ಇಡ್ಲಿ ಪಾತ್ರೆ ಇದೆ ಅಲ್ವಾ, ಅದಕ್ಕಾದರೂ ಇಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಕುಕ್ಕರಲ್ಲಿ ಇದನ್ನು ಇಡ್ಬೋದು. ಇದು ಆ್ಯಕ್ಚುಲಿ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ, ಅದಕ್ಕೆ ಇದನ್ನು ತರಿಸಿದ್ದೀನಿ. ಇಲ್ಲಿ ಕೆಳಗಡೆ 3 ಸ್ಟ್ಯಾಂಡ್ ಕೂಡ ಇದೆ. ಇದು ಹೆಂಗಂತ ಹೇಳಿದ್ರೆ ಹಿಂಗೆ ಕ್ಲೋಸ್ ಆಗಿದೆ ಅಲ್ವಾ, ಜಸ್ಟ್ ಹಿಂಗೆ ಓಪನ್ ಮಾಡಬೇಕು ನೋಡಿ. ಹಿಂಗೆ ಓಪನ್ ಮಾಡಿದ್ರೆ ಹಿಂಗೆ ಬೌಲ್ ಥರ ಆಗುತ್ತೆ. ಸೊ ಇದರಲ್ಲಿ ಏನಾದರೂ ವೆಜಿಟೇಬಲ್ಸು ಇಲ್ಲಾಂದರೆ ಆ್ಯಪಲ್ ಏನಾದರೂ ಇಟ್ಬಿಟ್ಟು ಸ್ಟೀಮ್ ಮಾಡ್ಬೋದು. ಕೆಳಗಡೆ ಇಲ್ಲಿ ಸಪೋರ್ಟ್ ಕೂಡ ಇದೆ. ಸೊ ಸ್ವಲ್ಪ ಕೆಳಗಡೆ ನೀರು ಹಾಕಿದ್ರೆ ವರ್ಕ್ ಆಗುತ್ತೆ ಹಿಂಗೆ ಇಟ್ಕೊಳ್ಳೋದಕ್ಕೆ. ಇಷ್ಟೇ ಅಲ್ಲ, ಇದು ಬಿಟ್ಟು ನಮಗಿನ್ನ ದೊಡ್ಡದು ಬೇಕು ಅಂತ ಅಂದ್ಕೊಳ್ಳಿ, ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸ್ ಇಡಬೇಕಂದ್ರೆ ಸ್ವಲ್ಪ ಈ ಥರ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಆವಾಗ ಸ್ವಲ್ಪ ಹಿಂಗೆ ಬೌಲ್ ಥರ ಆಗುತ್ತೆ. ಇಲ್ಲಿ ಆವಾಗ ಜಾಸ್ತಿ ವೆಜಿಟೇಬಲ್ಸ್ ಇಡ್ಬೋದು. ಸೊ ಇನ್ನೂ ಫುಲ್ ಇಷ್ಟು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಆವಾಗ ಇನ್ನೂ ಫುಲ್ ಇಲ್ಲೆಲ್ಲ ಇಡ್ಬೋದು. ಸೊ ಇಲ್ಲಿ ಕೆಳಗಡೆ ಫುಲ್ ಎಲ್ಲ ಹಿಂಗೆ ತೂತ ತೂತ ಇದೆ ಅಲ್ವಾ, ಇಲ್ಲಿಂದ ಸ್ಟೀಮ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಇನ್ ಕೇಸ್ ನಾವೇನಾದರೂ ಇವಾಗ ತರಕಾರಿಗಳು ಇಲ್ಲ ಸೊಪ್ಪು ಏನಾದರೂ ತೊಳೆದ್ಬಿಟ್ಟು ಕೂಡ ಇದ್ರಲ್ಲಿ ಹಾಕಿದ್ರೆ ನೀರೆಲ್ಲ ಕೆಳಗೆ ಸೋರ್ಕೊಳ್ಳುತ್ತೆ. ಸೊ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡೆ. ಇದು ಸ್ಟೀಲ್ದು, ಇದು ಫುಲ್ ಸ್ಟೀಲ್ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸೊ ಸುಮ್ಮನೆ ಏನಕ್ಕೆ ಮತ್ತೆ ನಾನು 1000 ರೂಪಾಯಿ ಖರ್ಚು ಮಾಡಿ ಆ ಸ್ಟೀಮರ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡೆ. ಇದು ಒಂದು 290 ರುಪೀಸ್ ಆಯಿತು. ಇದ್ರ ಲಿಂಕ್ ಬೇಕಂತ ಹೇಳಿದ್ರೆ ನಾನು ನಿಮಗೆ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ತೊಗೋಬೋದು. ನೋಡಿ ಈ ಥರ ಇಟ್ಕೋಬೋದು. ತುಂಬ ದೊಡ್ಡದು ಬೇಡ ಅಂತ ಹೇಳಿದ್ರೆ ಈಗ ಪಾಪಕ್ಕೆ ಬರೀ ಸ್ವಲ್ಪ ವೆಜಿಟೇಬಲ್ಸ್ ಅಂದರೆ ಈ ಥರ ಇಟ್ಕೋಬೋದು. ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೀನಿ.
ಫ್ಲವರ್ ಥರ ಕ್ಲೋಸ್ ಆಗಿಬಿಡುತ್ತೆ. ಸೊ ಈಸಿ ಅಂದರೆ ಫೋಲ್ಡ್ ಮಾಡಿ ಇಡೋಕ್ಕೂ ತುಂಬಾ ಚೆನ್ನಾಗಿದೆ, ಈಸಿಯಾಗಿ.
ಸೊ ನಾನಿವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಮಾತಾಡೋದು ಬೇಡ, ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದೆ. ಬಟ್ ನಾನು ಯಾವುದೇ ವೀಡಿಯೋ ಹಾಕಲಿ ಇದೊಂದು ಕಮೆಂಟ್ ಇದ್ದೇ ಇರುತ್ತೆ, ನಿಮ್ಮ ಬಾಣಂತನ ಏನಕ್ಕೆ ಹಿಂಗಿದೆ, ಯಾಕೆ ಬಾಣಂತನಕ್ಕೆ ಹೋಗಿಲ್ಲ, ಏನು ಕತೆ ಅಂತ ಹೇಳ್ಬಿಟ್ಟು. ಸರಿ, ನಿಮ್ಗೆಲ್ರಿಗೂ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಹೇಳಿದ್ರೆ, ಇವಾಗ ಬಾಣಂತನ ಅಂತ ಬಂದರೆ ಇವಾಗ ನಮ್ಮ ಮನೆಯವ್ರು ಮಾಡಬೇಕು, ಇಲ್ಲಾಂದರೆ ಅವ್ರ ಮನೆಯವ್ರು ಮಾಡಬೇಕು. ನಮ್ಮ ಮನೆಯಲ್ಲಿ ಮಾಡೋದಕ್ಕೆ ನಮ್ಮಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೆ ಅವ್ರು ಮಾಡ್ತಾಯಿಲ್ಲ. ಅದೊಂದೇ ರೀಸನ್ ಅಲ್ಲ, ಅದು ಬಿಟ್ಟು ಸ್ವಲ್ಪ ಹಂಗೆ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ಇದೆ, ಅದಕ್ಕೆ ನಮ್ಮನೆ ಕಡೆಯಿಂದ ಯಾರೂ ಮಾಡ್ತಾಯಿಲ್ಲ. ಮತ್ತು ಇನ್ನು ಅವ್ರ ಮನೆ ಕಡೆ ಬಂದರೆ ಅವರಮ್ಮ ನಮ್ಮ ಜೊತೆ 1.5 ಮಂತ್ ಇದ್ದರು. ಸೊ 1.5 ಮಂತ್ ಇದ್ದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ರು. ಓಕೆ, ಅದು ಅಷ್ಟಿದ್ದಿದ್ದೇ ನಮ್ಮ ಪುಣ್ಯ ಅಂತ ಅಂದ್ಕೊಬೇಕು. ಆಮೇಲೆ ಅವರು ಏನೋ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಿದೆ, ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಹೊರ್ಟೋದ್ರು. ಅದು ಬಿಟ್ಟರೆ ಇನ್ಯಾರು ಮಾಡ್ತಾರೆ? ನಮ್ಮ ಮನೆಯವರೇ ನಮ್ಗೆ ಮಾಡಿಲ್ಲ ಅಂತ ಹೇಳಿದ್ರೆ ಬೇರೆ ಇವಾಗ ಯಾರೋ ರಿಲೇಟಿವ್ಸ್ ಎಲ್ಲ ಬಂದು ಮಾಡಲ್ಲ ಅಲ್ವಾ? ಏನೋ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವ್ರುಗಳು ಏನಾದರೂ ಇದ್ದರೆ ಕೇಳಿ ಮಾಡಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾರೆ. ಬಟ್ ನಾವು ಅವ್ರನ್ನ ನಮ್ಮ ಮನೆಗೆ ಬಂದು ನೀವು ಬಾಣಂತನ ಮಾಡಿ ಅಂತೆಲ್ಲ ಹೇಳೋಕ್ಕಾಗಲ್ಲ. ಸೊ ಹಿಂಗಿದೆ ನಮ್ಮ ಸಿಚುಯೇಷನ್ನು. ಅಂದರೆ ಆ್ಯಕ್ಚುಲಿ ತುಂಬಾ ಕಷ್ಟ ಆಗೋಯ್ತು ನಮಗೂ. ಸೊ ನಾವು ಕೂಡ ಎರಡು ಫ್ಯಾಮಿಲಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ವಿ, ಅಟ್ಲೀಸ್ಟ್ ಒಂದು 3 ಮಂತ್ಸ್ವರೆಗೂ ಸ್ವಲ್ಪ ಹೆಲ್ಪ್ ಮಾಡಿ, ನಮ್ಗೆ ಕಷ್ಟ ಆಗುತ್ತೆ. ಏನಕ್ಕಂದರೆ ನಮಗೂ ಫಸ್ಟ್ ಮಗು ಆಗಿರೋದ್ರಿಂದ ಏನೂ ಐಡಿಯಾ ಇಲ್ಲ, ಏನು ಕತೆ. ಅದಕ್ಕೆ ಸ್ವಲ್ಪ ದಿನ ಹೆಲ್ಪ್ ಮಾಡಿ ಅಟ್ಲೀಸ್ಟ್ ಒಂದು 3 ಮಂತ್ಸ್ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಬಟ್ ಯಾರೂ ಹೆಲ್ಪ್ ಮಾಡಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಹೆಂಗೆ ಅಂದರೆ ಎಲ್ಲರೂ ಅವ್ರವ್ರದ್ದೇ ರೀಸನ್ಸ್ ಹೇಳಿದ್ರು, ಏನೇನೋ ಒಂದಷ್ಟು ರೀಸನ್ಸ್ ಹೇಳಿದ್ರು. ಸರಿ ಬಿಡು, ನಮಗಿರೋದಕ್ಕಿಂತ ಅವ್ರಿಗೆ ದೊಡ್ಡ ಪ್ರಾಬ್ಲಮ್ ಇದೆಯೇನೋ ಅಂತ ಅಂದ್ಕೊಂಡು ನಾವು ಸರಿ ಅಂತ ಸುಮ್ಮನಾದ್ವಿ. ಎಲ್ರಿಗೂ ಹಂಗೆ ಅವ್ರವ್ರ ಪ್ರಾಬ್ಲಮ್ ಅವ್ರಿಗೆ ದೊಡ್ಡದಂತ ಅನಿಸುತ್ತೆ. ಅದಕ್ಕೆ ನಾವೂ ಓಕೆ ಕೇಳೋಷ್ಟು ಕೇಳಿದ್ವಿ, ಹೆಲ್ಪ್ ಮಾಡಿಲ್ಲ ಅಂತ ಹೇಳಿದಾಗ ಸರಿ ಅಂತ ಸುಮ್ಮನಾದ್ವಿ. ಬಟ್ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಏನಕ್ಕಂತ ಹೇಳಿದ್ರೆ ನಮ್ಮ ಚೀಕು ಹೆಂಗಿದ್ದಾನೆ ಅಂದರೆ ಅಪ್ ಟು ಒಂದು 2 ಮಂತ್ಸ್ 2.5 ಮಂತ್ಸ್ವರೆಗೂ ಸಿಕ್ಕಾಪಟ್ಟೆ ಅಳೋನು. ಯಾವ ರೇಂಜಿಗೆ ಅಳೋನಂದರೆ ನನಗಂತೂ ಯಪ್ಪ ನನಗೆ ಯಾಕಾದರೂ ಮಗು ಮಾಡ್ಕೊಂಡು ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟು ಬೇಜಾರಾಗಿ ಅಷ್ಟು ಫ್ರಸ್ಟ್ರೇಟ್ ಆಗಿಬಿಟ್ಟಿತ್ತು. ಫುಲ್ಲು ಇಡೀ ನೈಟೆಲ್ಲ ಅಳೋನು. ಇನ್ನು ಡೇ ಟೈಮ್ ಸ್ವಲ್ಪ ಹೊತ್ತು ಮಲ್ಕೊಂಡಿರೋನು, ಮಲ್ಕೊಂಡ್ರು 15-20 ನಿಮಿಷ ಮಲ್ಕೊಳ್ಳೋದು, ಮತ್ತೆ ಎದ್ದೇಳೋದು. ಹೆಂಗಾಗ್ಬಿಟ್ಟಿತ್ತಂದರೆ ಸಿಚುಯೇಷನ್ನು, ಒಂದು ಕಡೆ ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ, ಅದು ಒಂದು ಕಡೆ ಬೇಜಾರಾದರೆ, ಇನ್ನೊಂದು ಕಡೆ ನಂಗೆ ಆಗಿರೋ C section, so full C section ಆಗಿರೋದ್ರಿಂದ ಫುಲ್ಲು ಪೇಯ್ನ್ ಇದೆ. ಅದು ಬಿಟ್ಟು ಇವನು ಬೇರೆ ಅಳ್ತಾನೆ, ಕಣ್ಣಿಗೆ ನಿದ್ದೆ ಇಲ್ಲ, ಆಮೇಲೆ ಬೆಳಗ್ಗೆ ಎದ್ದರೆ ನಾವೇ ಅಡುಗೆ ಮಾಡ್ಕೊಬೇಕು. ಹೆಂಗಾಗೋಯ್ತು ಅಂದರೆ ಸಿಚುಯೇಷನ್ನು, ಯಪ್ಪ ನಮ್ಮ ಕಷ್ಟ ಯಾರಿಗೂ ಬೇಡ ಅಂತ ಅನ್ಸ್ಬಿಟ್ಟಿತ್ತು ನನಗೆ.
ನಾನು ಸಂಜಯ್ ಇಡೀ ನೈಟ್ ಎದ್ದಿರ್ತಿದ್ವಿ. ಇಡೀ ನೈಟ್ ಲಿಟ್ರಲಿ 4 ಗಂಟೆ, 5 ಗಂಟೆ, 6 ಗಂಟೆವರೆಗೂ ಎದ್ದಿರ್ತಿದ್ವಿ. ಈ ಕಡೆ ಸೋಫಾ ಮೇಲೊಬ್ಬರು, ಆ ಕಡೆ ಒಬ್ಬರು ಕೂತ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊತಿದ್ವಿ, ಅದು ಇದು ಅಂತ ಹೇಳ್ಬಿಟ್ಟು. ಏನಕ್ಕಂದರೆ ಒಂದು ಅರ್ಧ ಗಂಟೆನೂ ಮಲ್ಕೊಳ್ಳಲ್ಲ, ಎದ್ದೇಳ್ತಾನೆ. ಆ ಅರ್ಧ ಗಂಟೆಲಿ ಏನು ಮಲ್ಕೊಳ್ಳೋದು ನಾವು, ಹಿಂಗೆ ಹೋಗಿ ತಲೆ ಕೊಡೋ ಅಷ್ಟ್ರಲ್ಲಿ ಮತ್ತೆ ಎದ್ದಿರ್ತಾನೆ. ಹೆಂಗಾಗಿತ್ತಂದರೆ ನಾವಂತೂ ಒಂದು 2 ಮಂತ್ಸು ಒಂದು 2 ಅವರ್ 3 ಅವರ್ ಅಷ್ಟೇ ನಿದ್ದೆ ಮಾಡಿರೋದು. ಲಿಟ್ರಲಿ ಕಣ್ಣೆಲ್ಲ ಫುಲ್ಲು ಸೂಜಿ ತೊಗೊಂಡು ಚುಚ್ಚಿದಂಗೆ ಆಗ್ತಿತ್ತು, ಅಷ್ಟು ಪೇಯ್ನ್ ಆಗ್ತಿತ್ತು. ಇಡೀ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಮತ್ತೆ ಬೆಳಗ್ಗೆ ಎದ್ದು ನಾನೇ ಎದ್ದು ಅಡುಗೆ ಮಾಡಬೇಕು. ಇಮ್ಯಾಜಿನ್ ಮಾಡ್ಕೊಳ್ಳಿ ಹಿಂಗಿರುತ್ತೆ ನಮ್ಮ ಸಿಚುಯೇಷನ್ ಅಂತ ಹೇಳ್ಬಿಟ್ಟು. ಈವನ್ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ ಅವರು ಕೂಡ ಹೇಳೋರು, ಅಯ್ಯೋ ನಿಮ್ಮ ಕಷ್ಟ ನಂಗೆ ನೋಡೋಕ್ಕಾಗ್ತಾಯಿಲ್ಲ, ನಾವೆಲ್ಲ 9 ತಿಂಗಳವರೆಗೂ ನಮ್ಮ ಬಾಣಂತನ ಮಾಡ್ತಾಯಿದ್ರು ಅಂತೆಲ್ಲ ಹೇಳ್ತಾಯಿದ್ರು. ಅಂದರೆ ಅವರು ಒಂಥರ ನೋಡಿ ತುಂಬ ನಮ್ಮ ಮೇಲೆ ಕನಿಕರ ತೋರಿಸೋರು, ಅಯ್ಯೋ ಪಾಪ ಎಷ್ಟು ಕಷ್ಟಪಡ್ತಾಯಿದ್ದೀರಂತ. ಅವರನ್ನ ಅಯ್ಯೋ ಪಾಪ ನನ್ನ ನಮ್ಮ ಮನೆಯವ್ರು ಯಾರು ಅಂತ ಇರಲಿಲ್ಲ. ನಮ್ಮ ಕಷ್ಟ ಈ ಥರ ಇದೆ ಅಂತ ಗೊತ್ತಿದ್ರು ಯಾರೂ ಎಲ್ಪ್ ಮಾಡೋಕ್ಕೆ ಬರಲಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಮನೇಲಿ ಇವಾಗ ಅಡುಗೆ, ಇವಾಗ ಮನೆ ಕೆಲಸ ಮಾಡೋಕ್ಕೆ ನಾರ್ಮಲಿ ಗುಡ್ಸೋದು, ಒರ್ಸೋದು, ಪಾತ್ರೆ ತೊಳೆಯೋದು, ಅದಕ್ಕೊಬ್ಬರು ಮೇಡ್ ಇಟ್ಟಿದ್ದೀನಿ. ಅದು ಬಿಟ್ಟು ಮತ್ತು ಮಗುಗೆ ಸ್ನಾನ ಮಾಡ್ಸೋಕೆ ಕೂಡ ಒಬ್ಬರು ಮೇಡ್ ಇಟ್ಟಿದ್ದೆ. ಏನಕ್ಕಂದರೆ ಚಿಕ್ಕ ಮಗು ಆಗಿರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಹೆಂಗೆ ಸ್ನಾನ ಮಾಡಿಸೋದು ಏನು ಅದೆಲ್ಲ ಗೊತ್ತಿರಲ್ಲ. ಒಂದು 2 ಮಂತ್ಸ್ ಅಂತೂ ಯಾರಾದರೂ ಬೇಕಾಗುತ್ತೆ ಎಕ್ಸ್ಪೀರಿಯೆನ್ಸ್ ಇರೋರು. ಮನೆ ಕೆಲಸ ಮಾಡೋದಿಲ್ಲ, ಮಗುಗೆ ಸ್ನಾನ ಮಾಡಿಸೋದಿಲ್ಲ, ಏನಿಲ್ಲ, ಜಸ್ಟು ಅಡುಗೆ ಮಾಡೋದೊಂದೇ ಕೆಲಸ ಇದ್ದಿದ್ದು. ಅದೊಂದು ಮಾಡಿಕೊಂಡು ಹೆಲ್ಪ್ ಮಾಡಿಕೊಡಿ ನಮಗೆ ಒಂದು 2-3 ಮಂತ್ಸ್ವರೆಗೂ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾರೂ ಹೆಲ್ಪ್ ಮಾಡಿಲ್ಲ. ಬೇರೆ ಏನು ಕೆಲಸ ಇಲ್ಲ, ಅಷ್ಟು ಸಿಂಪಲ್ ಥಿಂಗ್ ಮಾಡೋಕ್ಕಾಗಿಲ್ಲ. ಸೊ ಏನು ಹೇಳೋದು <laughs> ನನಗೆ ಗೊತ್ತಿಲ್ಲ, ನೀವೇ ಯೋಚನೆ ಮಾಡಬೇಕಷ್ಟೇ. ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೊಟ್ಟೋದ್ರು. ತುಂಬಾ ಬೇಜಾರಾಗೋಯ್ತು. ಬೇಜಾರು ಜೊತೆಗೆ ಸಿಕ್ಕಾಪಟ್ಟೆ ಕೋಪ ಕೂಡ ಇತ್ತು. ಏನಕ್ಕಂದರೆ ನಮಗೆ ಇನ್ನೂ ಅವಾಗ ತಾನೇ ಮಗು, ಚಿಕ್ಕ ಮಗು ಕರ್ಕೊಂಬಂದಿದ್ದೀವಿ, ಈ ಕಡೆ ಮಗು ನೋಡ್ಕೊಳ್ಳೋದಾ ಇಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದಾ? ಏನೋ ಅಡುಗೆ ಮಾಡ್ಕೊಂಡು ತಿನ್ನೋದೇನು ಕಷ್ಟ ಇಲ್ಲ, ಓಕೆ, ಏನೋ ಅರ್ಜೆಂಟಿಗೆ ಏನೋ ಒಂದು ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ ಏನೋ ಮಾಡ್ಕೊಂಡು ತಿನ್ಬಿಡೋಣ ಅನ್ನೋದಕ್ಕೆ. ಇವಾಗ ನಾನು ಬಾಣಂತಿ, ಆ ಥರ ಊಟಗಳು ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಸೊಪ್ಪು ತರಕಾರಿ ಅದೆಲ್ಲ ಚೆನ್ನಾಗಿ ತಿಂದ್ರೇ ಮಗುಗೂ ಕೂಡ ಹಾಲು ಚೆನ್ನಾಗಿ ಬರೋದು, ಅದರಿಂದ ಚೆನ್ನಾಗಿದಾಗೋದು. ಅದನ್ನೆಲ್ಲ ಏನೂ ಅರ್ಥ ಮಾಡ್ಕೊಳ್ದಲ್ಲೇ ಎಲ್ಲರೂ ಇಲ್ಲ ನಮಗೂ ಕಷ್ಟ ಇದೆ, ನಮಗೂ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಎಲ್ಲರೂ ಹೊರ್ಟೋದ್ರು. ಆಮೇಲೆ ಸರಿ ನಮಗೂ ಅನ್ನಿಸ್ತು, ಆಯಿತು ಬಿಡು ಹೋಗಲಿ ಅಂತ. ಈಗ ಮನುಷ್ಯ ಅಂದಮೇಲೆ ಇವತ್ತು ನಮಗೆ ಕಷ್ಟ ಇದೆ, ನಾಳೆ ಅವ್ರಿಗೆ ಕಷ್ಟ ಬರ್ಬೋದು. ಎಲ್ಲದೂ ಒಂದೇ ಥರ ಒಂದೇ ಲೆವೆಲಲ್ಲಿ ಇರುತ್ತೆ ಅಂತ ಹೇಳ್ಕೊಳಕ್ಕಾಗಲ್ಲ. ಲೈಫ್ ಅಂದಮೇಲೆ ಏರುಪೇರು ಇದ್ದೇ ಇರುತ್ತೆ. ಕಷ್ಟ ಸುಖದಲ್ಲಿ ಅವರು ಬಂದು ಭಾಗಿಯಾಗಬೇಕು, ಅವಾಗ ನಾವು ಹೋಗ್ತೀವಿ. ನಮ್ಗೆ ಕಷ್ಟ ಇದೆ ಅಂದ ತಕ್ಷಣ ಅವರು ಅಯ್ಯೋ ನಮ್ಗಾಗಲ್ಲ ನೋಡ್ಕೊಳ್ಳೋಕ್ಕೆ ಅಂತ ಈಗ ದೂರ ಇದ್ಬಿಟ್ರೆ, ನಾಳೆ ಅವ್ರಿಗೆ ಕಷ್ಟ ಬಂದಾಗ ನಾವು ಹೋಗಿ ಎಲ್ಪ್ ಮಾಡ್ತೀವೋ ಬಿಡ್ತೀವೋ ಸೆಕೆಂಡರಿ, ಬಟ್ ಅವ್ರಿಗೆ ನಮ್ಗೆ ಎಲ್ಪ್ ಕೇಳಬೇಕು ಅಂತ ಅವ್ರಿಗೇ ಅನ್ಸಲ್ಲ. ಏನಕ್ಕಂದರೆ ಅವ್ರು ನಮ್ಮ ಕಷ್ಟದಲ್ಲಿ ಎಲ್ಪ್ ಮಾಡಿದರೆ ಅಲ್ವಾ ಅವರಿಗೆ ಕರಿಬೇಕಂತ ಅನ್ಸೋದು. ಸೊ ಅದನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಅದೊಂದು ಕಡೆ ಆದರೆ, ಇನ್ನೊಂದು ಸಿಚುಯೇಷನ್ ಏನಾಗೋಯ್ತು ಅಂದರೆ, ನನಗೆ ಸ್ಟಾರ್ಟಿಂಗ್ ಸ್ವಲ್ಪ ಹಾಲೆಲ್ಲ ಬರ್ತಾ ಇರಲಿಲ್ಲ. ಸ್ವಲ್ಪ ಕಮ್ಮಿನೇ ಇತ್ತು. ಆಮೇಲೆ ಡಾಕ್ಟ್ರು ಸ್ವಲ್ಪ ಮೆಡಿಸನ್ನು ಅದು ಇದು ಎಲ್ಲ ಕೊಟ್ಟರು. ಆಮೇಲೆ ಚೆನ್ನಾಗಿ ತಿನ್ನಬೇಕು ಅಂತೆಲ್ಲ ಹೇಳಿದ್ರು. ಸರಿ, ಅದನ್ನೆಲ್ಲ ಮಾಡಿಕೊಂಡು ಎಲ್ಲ ರಿಕವರ್ ಆಗಿ 1 month 1.5 month ಆದಮೇಲೆ ಹಾಲೆಲ್ಲ ಚೆನ್ನಾಗಿ ಬಂತು. ಓಕೆ, ಚೆನ್ನಾಗಿ ಹಾಲೆಲ್ಲ ಕುಡ್ಕೊಂಡು ಚೆನ್ನಾಗಿ ಆಗ್ತಿದ್ದಾನೆ ಅನ್ನೋ ಟೈಮ್ಗೆ ಸೊ ಈ ಥರ ಯಾರೂ ಹೆಲ್ಪ್ ಮಾಡೋಕ್ಕಿಲ್ದಂಗೆ ಆಗೋಯ್ತು. ನನಗೆ ಸಡನ್ನಾಗಿ ಯಾರೂ ಹೆಲ್ಪ್ ಮಾಡೋಕ್ಕಾಗ್ತಿಲ್ಲ, ನಾಳೆಯಿಂದ ನಾವೇ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಸಿಚುಯೇಷನ್ ಬಂದ್ಬಿಡ್ತು. ಆವಾಗ ನನಗೆ ಹೆಂಗಾಗೋಯ್ತು ಅಂದರೆ ಫುಲ್ಲು ಮೆಂಟಲಿ ಅದೇ ಸ್ಟ್ರೆಸ್ ಆಗೋಯ್ತು. ಆಲ್ರೆಡಿ ನಿದ್ದೆ ಇಲ್ಲದೆ, ಆಲ್ರೆಡಿ ಪೇಯ್ನು, ಅದ್ರ ಜೊತೆಗೆ ಇದು ಒಂದು ಸ್ಟ್ರೆಸ್ ಆಗೋಯ್ತು. ಅದನ್ನೇ ಯೋಚನೆ ಮಾಡಿ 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 ನನಗೊಂಥರ ತಲೆ ಕೆಟ್ಟಂಗೆ ಆಗೋಗ್ಬಿಟ್ಟಿತ್ತು. ಸೊ ನಾವು ಯಾವಾಗಲೂ ಅಷ್ಟೇ ಬಾಣಂತಿಯರು ತುಂಬ ಮೆಂಟಲಿ ಡಿಸ್ಟ್ರಾಕ್ಟ್ ಆಗಬಾರ್ದು, ಆರಾಮಾಗಿ ಪೀಸ್ಫುಲ್ಲಾಗಿರ್ಬೇಕು. ಆವಾಗಲೇ ಮಗುಗೆ ಹಾಲು ಕೂಡ ಚೆನ್ನಾಗಿ ಬರೋದು. ಬರೀ ಚೆನ್ನಾಗಿ ತಿಂದ್ಬಿಟ್ಟು ನಾವು ಏನೋ ಯೋಚನೆ ಮಾಡಿಕೊಂಡು ತುಂಬ ಡಿಸ್ಟರ್ಬ್ ಆಗಿದ್ದೀವಿ ಅಂತ ಹೇಳಿದ್ರೆ ಹಾಲಂತೂ ಬರಲ್ಲ. ನನಗೆ ಹಂಗೆ ಆಗೋಯ್ತು. ಸೊ ಚೆನ್ನಾಗಿದ್ದಿದ್ದು ಆಲ್ ಆಫ್ ಸಡನ್ ನಾನು ಆ ಥರ ಯೋಚನೆ ಮಾಡಿಕೊಂಡು ಅದೇ ಟೆನ್ಷನಲ್ಲಿ ಇದ್ದಿದ್ದರಿಂದ ಹಾಲೆಲ್ಲ ಕಮ್ಮಿ ಆಗೋಯ್ತು. ಸೊ ಇವನು ಆಲ್ರೆಡಿ ಅಳ್ತಿದ್ದ, ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಎಕ್ಸ್ಟ್ರಾ ಅಳೋಕ್ಕೆಲ್ಲ ಸ್ಟಾರ್ಟ್ ಆದ. ಅವಾಗಂತೂ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ, ಫುಲ್ಲು ತಲೆ ಕೆಟ್ಟೋಗಿದೆ. ಒಂದು 5 ನಿಮಿಷ ರೆಸ್ಟ್ ಬೇಕಂದ್ರೂ ರೆಸ್ಟ್ ಸಿಗ್ತಾಯಿಲ್ಲ. ನನಗಂತೂ ಏನು ಮಾಡೋದು ಗೊತ್ತಾಗ್ತಿಲ್ಲ. ಮತ್ತೆ ಡಾಕ್ಟ್ರ್ ಹತ್ರ ಹೋದ್ವಿ. ಆಮೇಲೆ ಅವ್ರು ಹೇಳಿದ್ರು, ನೀವು ಈ ಥರ ಎಲ್ಲ ಟೆನ್ಷನ್ ಮಾಡ್ಕೊಳ್ಬಾರ್ದು, ಮತ್ತು ನೀವು ಫಾರ್ಮುಲಾ ಮಿಲ್ಕ್ ಕೊಟ್ಟರೆ ಮಗುಗೆ ಫ್ಯೂಚರಿಗೆ ಪ್ರಾಬ್ಲಮ್ ಆಗುತ್ತೆ, ಆದಷ್ಟು ಬ್ರೆಸ್ಟ್ ಮಿಲ್ಕೆ ಕೊಡಬೇಕು, ನೀವೇನೇ ತಲೆಯಲ್ಲಿದ್ದರೂ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಆರಾಮಾಗಿರೋದು ಕಲ್ತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಯಾವ ಥರ ಮೆಂಟಾಲಿಟಿ ಅಂದರೆ, ಏನೇ ಕಷ್ಟ ಬಂದ್ರೂ ಯಾರು ಬಂದು ಸಮಾಧಾನ ಮಾಡಿದ್ರೂ ನಂಗೆ ಸಮಾಧಾನ ಆಗಲ್ಲ. ಒಂದು ಸ್ವಲ್ಪ ದಿನ, ಒಂದು 2-3 ಡೇಸ್ ಆದಮೇಲೆ ಒಂದು ನಾನೇ ಕುತ್ಕೊಂಡು ಚೆನ್ನಾಗಿ ಯೋಚನೆ ಮಾಡಿ ಎಲ್ಲ ಆಗಿ ನನ್ನ ಮನ್ಸಿಗೆ ನಾನೇ ಸಮಾಧಾನ ತಂದ್ಕೋಬೇಕು, ಅಲ್ಲಿವರೆಗೂ ನಾನು ಸಮಾಧಾನ ಆಗಲ್ಲ. ಸೊ ಫೈನಲಿ ನಾನು ಡಿಸೈಡ್ ಆದೆ, ಇವಾಗ ನಾನು ಈ ಥರ ಟೆನ್ಷನ್ ಮಾಡ್ಕೊಂಡು ಕೂತ್ರೆ ಇವಾಗ ಮಗುಗೂ ಪ್ರಾಬ್ಲಮ್ ಆಗುತ್ತೆ, ನನಗೂ ಪ್ರಾಬ್ಲಮ್ ಆಗುತ್ತೆ. ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಓಕೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಏನಾಗುತ್ತೋ ಹಂಗಾಗಲಿ, ಹೆಂಗೆ ನಡ್ಸ್ಕೊಂಡು ಹೋಗುತ್ತೋ ಹಂಗೆ ನಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತಲೆಯಿಂದ ತೆಗೆದಾಕ್ಬಿಟ್ಟು ಸ್ವಲ್ಪ ಆರಾಮಾಗಿ ಪೀಸ್ಫುಲ್ಲಾಗಿರೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ಹೆಂಗಂತ ಹೇಳಿದ್ರೆ, ನಾವು ಬೆಳಗ್ಗೆ 4 ಗಂಟೆ, 5 ಗಂಟೆ, 6 ಗಂಟೆವರೆಗೂ ಎದ್ದಿರ್ತಿದ್ವಿ. ಆಮೇಲೆ ಅವ್ನು ಮಲ್ಕೊಳ್ಳೋನಲ್ಲ, ಅವಾಗ ನಾವು ಮಲ್ಕೊಂಡು ನಿದ್ದೆ ಬಂದ್ಬಿಡ್ತಿತ್ತು. ಒಂದು 9 ಗಂಟೆ 10 ಗಂಟೆಗೆ ಎದ್ದೇಳೋದು. ಆವಾಗ ಎದ್ದು ನಾನು ತಿಂಡಿಗೆ ರೆಡಿ ಮಾಡಿಕೊಂಡು ತಿನ್ನೋ ಅಷ್ಟೊತ್ತಿಗೆ 12 ಗಂಟೆ ಆಗ್ತಿತ್ತು. ನಾನು 12 ಗಂಟೆಗೆ ತಿಂಡಿ, 3 ಗಂಟೆ 3:30ಗೆ ಊಟ, ನೈಟು ಒಂದು 10 ಗಂಟೆ 10:30ಗೆ ಊಟ, ಈ ಥರ ಆಗೋಯ್ತು. ಯೂಶ್ವಲಿ ಹೇಳ್ತಾರೆ ಬಾಣಂತಿಯರೆಲ್ಲ 9 ಗಂಟೆಗೆ 8:30ಗೆ ತಿನ್ಬಿಡ್ಬೇಕು, ಬೆಳಗ್ಗೆ ಮಧ್ಯಾಹ್ನ 1 ಗಂಟೆ ಅಷ್ಟರಲ್ಲಿ ಊಟ ಮಾಡಿರಬೇಕು ಅಂತೇಳಿ. ನಂದು ಆ ಥರ ಇರಲಿಲ್ಲ, ನಂದು ಟೈಮಿಂಗ್ಸೇ ಇಲ್ದಂಗೆ ಆಗೋಯ್ತು. ಬಟ್ ಏನೋ ಯಾವುದೋ ಟೈಮಿಂಗ್ಸ್ ಏನೋ ಒಟ್ನಲ್ಲಿ ಇಲ್ಲದೆ ಮಾಡ್ಕೊಂಡು ತಿನ್ಬೇಕು ಅನ್ನೋದು ಒಂದಿತ್ತು ನನಗೆ. ಆಲ್ ಆಫ್ ಸಡನ್ ಯಾರೂ ಹೆಲ್ಪ್ ಮಾಡೋಕ್ಕಿಲ್ಲ ಅಂತ ಅಂದಾಗ ಯಾವ ಥರ ಆಗುತ್ತೆ ಸಿಚುವೇಶನ್ ಯೋಚನೆ ಮಾಡಿ. ನಾಳೆಯಿಂದ ನಾವೇ ಅಡುಗೆ ಮಾಡ್ಕೊಬೇಕು, ತಿನ್ನಬೇಕು. ಈಗ ನಮಗೇನೋ ಒಂದು ವಾರ 15 ದಿನ ಟೈಮ್ ಇದ್ದಿದ್ರೆ ಸೊ ಯಾರನ್ನೋ ಒಬ್ರನ್ನ ಹುಡುಕಿ ಏನೋ ಒಂದು ಮಾಡ್ಬೋದಿತ್ತು. ಬಟ್ ಇಲ್ಲಿ ಆ ಥರ ಆಗಿಲ್ಲ ಸಿಚುಯೇಷನ್ನು. ನಾಳೆಯಿಂದ ಬೆಳಗ್ಗೆ ಎದ್ದು ನಾವೇ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂದರೆ ದೊಡ್ಡ ತಲೆ ಭಾರ ಆಗೋಯ್ತು. ಎಲ್ಲಿ ಹುಡ್ಕೋದು? ಕೆಲ್ಸದವ್ರು ಸಿಗ್ತಾರೆ ಅಂದರೆ ಈಗ ಅವ್ರಿಗೂ ಟೈಮ್ ಬೇಕಲ್ವ. ಈಗ ಅವ್ರು ಯಾವುದೋ ಒಂದು ಟೈಮಿಂಗ್ಸಿಗೆ ಹೋಗ್ತಿರ್ತಾರೆ, ನಮ್ಮ ಟೈಮಿಗೆ ಸಿಗೋರು ಬೇಕಲ್ಲ. ಹಂಗೂ ನಾನಂತೂ ಒಂದು ಸುಮಾರು ವರ್ಷಗಳಿಂದ ಅವ್ರ ಜೊತೆ ಕಾಂಟ್ಯಾಕ್ಟೇ ಇಲ್ದವ್ರ ಜೊತೆಗೆಲ್ಲ ಫೋನ್ ಮಾಡೆಲ್ಲ ಅವ್ರ ಹತ್ರ ಎಲ್ಲ ಕಾಲ್ ಮಾಡಿ ಈ ಥರ ಮೇಡಿದಾರಾ, ನನಗೆ ಈ ಥರ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡೋಕ್ಕೆ ಬೇಕು ಅಂತ ಹೇಳಿ ಎಲ್ಲರಿಗೂ ಕಾಲ್ ಮಾಡಿ ವಿಚಾರಿಸ್ದೆ. ಬಟ್ ಯಾರೂ ಸಿಗಲಿಲ್ಲ. ಯಾರೋ ಒಬ್ಬರೋ ಇಬ್ಬರು ಸಿಕ್ಕಿದ್ರು. ಬಟ್ ಅವರೆಲ್ಲ 12 ಗಂಟೆ 1 ಗಂಟೆಗೆ ಬರ್ತೀನಿ, ನಾವು ಬೆಳಗ್ಗೆ ಎಲ್ಲ ಬೇರೆ ಕಡೆ ಹೋಗ್ತಿದ್ದೀವಿ ಅಂತ ಹೇಳಿದ್ರು. ಬಟ್ ಈಗ 12 ಗಂಟೆಗೆ ಬಂದರೆ ನಮ್ಗೆ ಕಷ್ಟ ಆಗುತ್ತೆ. ಮೇಯ್ನ್ ನನಗೆ ಬೆಳಗ್ಗೆ ಬೇಗ ಬಂದು ಬ್ರೇಕ್ಫಾಸ್ಟ್ ಮಾಡೋರು ಬೇಕಿತ್ತು. ಇನ್ನೊಂದು ಏನಂದರೆ ಇವಾಗ ಅವ್ರು ಹೆಂಗೆ ಅಡುಗೆ ಮಾಡ್ತಾರೋ ನಮಗೆ ಸೆಟ್ ಆಗಬೇಕು, ಇಲ್ಲ ಅಂದರೆ ನಾನು ಅವ್ರ ಜೊತೆ ನಿಂತ್ಕೊಂಡು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಗೈಡ್ ಮಾಡಬೇಕು. ಸೊ ಅವ್ರ ಜೊತೆ ನಿಂತ್ಕೊಂಡು ನಾನು ಗೈಡ್ ಮಾಡೋ ಬದಲು ನಾನೇ ಅದೇ ಟೈಮಲ್ಲಿ ಅರ್ಧ ಗಂಟೆ ಅಡುಗೆ ಮಾಡ್ಕೊಂಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಸರಿ ಫೈನಲಿ ಯಾರೂ ಸಿಗಲೂ ಇಲ್ಲ. ಸರಿ ಒಂದು 15 ದಿನ ಹಿಂಗೆ ಪರದಾಡಿದ್ವಿ ಫುಲ್ಲು. ಆಮೇಲೆ ಸರಿ ಹೆಂಗೋ ಅಡ್ಜಸ್ಟ್ ಆಗೋದು ಬಿಡು ಅಂತ ಹೇಳ್ಬಿಟ್ಟು ಆಮೇಲೆ ಹುಡ್ಕೋದು ಬಿಟ್ಟೆ. ಆಮೇಲೆ ಅಟ್ಲೀಸ್ಟ್ ನಂಗೆ ಯಾರಾದರೂ ಎಲ್ಪ್ ಮಾಡೋರು ಸಿಗ್ತಾರಾ ಅಂತ ಹೇಳ್ಬಿಟ್ಟು ಇವಾಗ ನಮ್ಮನೆ ಕೆಲ್ಸಕ್ಕೆ ಬರ್ತಾರಲ್ಲ, ಮೇಡ್ ಬರ್ತಾರಲ್ಲ, ಅದೇ ಒರೆಸಿ ಗುಡಿಸಿ ಎಲ್ಲ ಮಾಡೋದಕ್ಕೆ, ಅವ್ರಿಗೇ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತೀನಿ, ನಂಗೆ ಸ್ವಲ್ಪ ಸೊಪ್ಪು ತರಕಾರಿ ಅದನ್ನೆಲ್ಲ ಕ್ಲೀನಾಗೆ ಹೆಚ್ಚಿಟ್ಬಿಟ್ಟು ತೊಳೆದು ನಂಗೆ ರೆಡಿ ಮಾಡಿಕೊಡಿ. ಸೊ ಅಟ್ಲೀಸ್ಟ್ ಯಾರಾದರೂ ಒಬ್ರಿದ್ದರೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ರೆ ನಾನು ಸ್ವಲ್ಪ ಇವ್ನು ಮಲ್ಕೊಂಡಿರೋ ಟೈಮಲ್ಲಿ ಹೋಗ್ಬಿಟ್ಟು ಅಡುಗೆ ಗಿಡ್ಗೆ ಮಾಡ್ಕೊಂಬಿಡ್ಬೋದು. ಇಲ್ಲಾಂದರೆ ನಾನೇ ಅದನ್ನೆಲ್ಲ ಮಾಡ್ಕೊಂಡು ಕುತ್ಕೊತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸರಿ ಅಂತೇಳಿ ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಎಲ್ಲ ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಸ್ಕೊಂಡೆ. ಆಮೇಲೆ ಇನ್ನೊಂದು ಹೆಂಗಂದರೆ, ದೇವರೇ ನಮಗೇನೋ ಒಂಥರ ಒಳ್ಳೇದು ಮಾಡಿದ್ನ ನಮ್ಮ ಕಷ್ಟ ನೋಡಿ ಅನಿಸುತ್ತೆ, ಇಲ್ಲಾಂದರೆ ನಮ್ಮ ಚೀಕುನೇ ನಮ್ಮ ಕಷ್ಟ ನೋಡಿ ಚೇಂಜ್ ಆಗ್ಬಿಟ್ನ ಏನೋ ಗೊತ್ತಿಲ್ಲ. ಒಂದು 2 months 2.5 months ಆದಮೇಲೆ ಅವ್ನ ರೊಟೀನ್ ಫುಲ್ ಚೇಂಜ್ ಆಗೋಯ್ತು. ಡೇ ಟೈಮಲ್ಲಿ ಸ್ವಲ್ಪ ಎದ್ದಿರ್ತಿದ್ದ, ಹಾಲು ಕುಡಿದು 1 ಅವರು 2 ಅವರ್ ಆಟ ಆಡ್ತಿದ್ದ. ನೈಟ್ ಸ್ವಲ್ಪ ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ಆವಾಗ ಒಂದು 4-5 ಅವರ್ಸ್ ನಿದ್ದೆ ಮಾಡ್ತಿದ್ದೆ. ಅವಾಗೇನು ಅಷ್ಟು ಕಷ್ಟ ಆಗಿಲ್ಲ. ಬಟ್ ತುಂಬಾ ಕಷ್ಟ ಆಗುತ್ತೆ ಯಾರೂ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ. ಬಟ್ ಮೇಯ್ನ್ ಏನಂತ ಹೇಳಿದ್ರೆ ನಮಗೆ ಒಂದು ಧೈರ್ಯ ಇರಬೇಕು, ಪರವಾಗಿಲ್ಲ ನಾವು ನೋಡ್ಕೊತೀವಿ ಮಾಡ್ಕೊತೀವಿ ಅನ್ನೋದು. ಸೊ ನಾನು ಅದೇ ಡಿಸೈಡ್ ಆದೆ, ಓಕೆ ಯಾರೂ ಹೆಲ್ಪ್ ಮಾಡಿಲ್ವಾ ಬೇಡ ಬಿಟ್ಟಾಕು ಅಂತ ಹೇಳ್ಬಿಟ್ಟು, ಏನೇ ಕಷ್ಟ ಆದರೂ ಪರವಾಗಿಲ್ಲ ನಮ್ಮ ಮಗು ನಾವು ಸಾಕೊಳ್ಳೋಣ, ಕಷ್ಟ ಆದರೂ ಅಂತ ಹೇಳ್ಬಿಟ್ಟು ನಾವಿಬ್ಬರು ಡಿಸೈಡ್ ಆಗಿ ಏನೇ ಕಷ್ಟ ಆದರೂ ಪರವಾಗಿಲ್ಲ ಅದನ್ನೆಲ್ಲ ದುಡ್ಕೊಂಡು ಆವಾಗ ಅವನು ತುಂಬ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿದ್ದಾನೆ, ಅದೇ ಖುಷಿ. ಸೊ ನಾನು ನಿಮಗೆಲ್ಲ ಏನು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ರೆ, ನೀವು ಯಾರಾದರೂ ನನ್ನ ಥರ ಯಾರು ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಇದ್ದೀರಾ ಅಂತ ಹೇಳಿದ್ರೆ ಅದು ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿಕೊಂಡು ಧೈರ್ಯ ಕಳ್ಕೊಂಡು ಕುತ್ಕೊಬೇಡಿ. ಧೈರ್ಯ ಇರಬೇಕಷ್ಟೇ, ಧೈರ್ಯ ಇದ್ದರೆ ಎಲ್ಲದೂ ಆಗುತ್ತೆ. ಸೊ ಕಾನ್ಫಿಡೆನ್ಸಿಂದ ನಾವು ಎತ್ತಿದ್ದೀವಿ ಮಗುನ ನಾವೇ ಸಾಕೋಬೇಕು, ಏನೇ ಕಷ್ಟ ಬಂದರು ಅಂತ ಅದೊಂದು ತಲೆಯಲ್ಲಿ ಇಟ್ಕೊಂಬಿಡಿ. ಅದು ಇಟ್ಕೊಂಡ್ರೆ ಏನೇ ಕಷ್ಟ ಆದ್ರೂ ಎಲ್ಲ ಮುನ್ನುಗ್ಕೊಂಡು ಆರಾಮಾಗಿ ಬಂದ್ಬಿಡ್ಬೋದು. ಇವಾಗಂತೂ ದಿನ ಕಳೆಯೋದೇ ಗೊತ್ತಾಗಲ್ಲ ನಮಗಂತೂ, ಎಷ್ಟು ಬೇಗ 6 ಮಂತ್ಸ್ ಆಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ಚೀಕುಗೆ 6 ಮಂತ್ಸು ಕಂಪ್ಲೀಟ್ ಆಯಿತು. ತುಂಬ ಜನ ಕೇಳ್ತಾಯಿದ್ರು ಎಷ್ಟು ವೆಯ್ಟ್ ಇದ್ದಾನೆ ಅಂತ.
ರೀಸೆಂಟಾಗಿ ಎಲ್ಲೂ ಚೆಕ್ ಮಾಡಿಲ್ಲ, ಒಂದು ವ್ಯಾಕ್ಸಿನ್ ಹಾಕ್ಸೋಕೆ ಹೋದಾಗ ಚೆಕ್ ಮಾಡಬೇಕು. ಮೇ ಬಿ ಇವಾಗ 7.3 ಇಲ್ಲ 7.4 ಇದ್ದಾನೆ ಅನಿಸುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ನಿಮಗೆ ಗೊತ್ತು ಈಗಿನ ಜನ್ರೇಷನಲ್ಲಿ ಮಕ್ಕಳಾಗೋದು ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ ಇದೆ. ಎಲ್ಲರಿಗೂ ಆಲ್ ಆಫ್ ಸಡನ್ ಮಕ್ಕಳಾಗಲ್ಲ, ತುಂಬ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಇವನ್ ನನಗೂ
PCOS, thyroid ಎಲ್ಲ ಪೀಕ್ಸ್ಗೆ ಹೋಗ್ಬಿಟ್ಟಿತ್ತು. ಅದನ್ನೆಲ್ಲ ಓವರ್ಕಮ್ ಮಾಡಿ ಫೈನಲಿ ನನಗೂ ಕೂಡ ಈ ಕ್ಯೂಟ್ ಮಗು ಹುಟ್ಟಿದ್ದು. ಅದರಿಂದ ಹೆಂಗೆ ಓವರ್ಕಮ್ ಮಾಡಿದೆ ಅಂತ ಹೇಳ್ಬಿಟ್ಟು ನಾನೊಂದು ವಿಡಿಯೋ ಮಾಡಿ ಹೇಳ್ತೀನಿ.
ಆಯ್ತಮ್ಮ, ಆಯ್ತು. ಅಲ್ಲೋಡು ಅಲ್ಲೋಡು, ಎಲ್ಲರಿಗೂ ಆಯ್ ಮಾಡು, ಅಲ್ಲಿ ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡವ, ಅಲ್ಲೋಡು.
ನೋಡಿಲ್ಲ, ಹಣೆ ಹಿಡ್ಸ್ಕೊಳಕ್ ಹೋಗಿ ಹೆಂಗೆ ಮಾಡ್ಕೊಂಡಿದ್ದಾನೆ. ಆಯ್ತು.
ಸೊ ಇವಾಗ ಅಳ್ತಾ ಇದ್ದಾನೆ. ಇವಾಗ ಸದ್ಯಕ್ಕೆ ಸ್ವಲ್ಪ ಅವನಿಗೆ ನಿದ್ದೆ ಬರ್ತಾ ಇದೆ ಅನ್ಸುತ್ತೆ. ಮಲಗಿಸ್ಬಿಟ್ಟು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ತುಂಬ ಜನ ಕೇಳ್ತಾ ಇದ್ರಿ ಅಂತ ಫೈನಲಿ ನಿಮಗೆ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching.